ಬೆಂಗಳೂರಿನಲ್ಲಿ ಒತ್ತುವರಿ ಮಾಡ್ಕೊಳ್ತಾ ಇರುವಂತವರಿಗೆ BBMP ಮತ್ತೆ ಶಾಕ್ ನೀಡ್ತಾ ಇದೆ. ಸ್ಲಂ ಬೋರ್ಡ್ಗೆ ಸೇರಿದ 63 ಮನೆಗಳ ತೆರವಿಗೆ ಪಾಲಿಕೆಗೆ ಸೂಚನೆ ನೀಡಲಾಗಿದೆ. ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣದ ಚೆನ್ನೈ ವಿಭಾಗದ ಪೀಠ ಆದೇಶವನ್ನ ಹೊರಡಿಸಿದೆ. ಬೆಂಗಳೂರಿನ ಹೊಸಕೆರೆಹಳ್ಳಿ ಕೆರೆಗೆ ಸಂಪರ್ಕಿಸುವಂತಹ ಪ್ರದೇಶವನ್ನ ಒತ್ತುವರಿ ಮಾಡಿಕೊಳ್ಳಲಾಗಿತ್ತು. ನೈಬರ್ಹುಡ್ ವಾಚ್ ಕಮಿಟಿ ಎನ್ಜಿಟಿಗೆ ದೂರನ್ನ ನೀಡಿತ್ತು. ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ ವರದಿಯನ್ನ ಸಲ್ಲಿಸಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ವರದಿಯನ್ನ ಆಧರಿಸಿ ಒತ್ತುವರಿ ತೆರವಿಗೆ ಕೋರ್ಟ್ ಸೂಚನೆಯನ್ನ ನೀಡಿದೆ. ಏಕಾಏಕಿ ತೆರವು ಮಾಡ್ತಾ ಇರೋದಕ್ಕೆ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಏಕಾಏಕಿ ತೆರವು ಮಾಡಿದ್ರೆ ನಾವು 20ರಿಂದ 30 ವರ್ಷಗಳ ಕಾಲ ಇಲ್ಲಿ ವಾಸ ಮಾಡ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ಬೇಕು ಅಂತ ಪಟ್ಟನ ಹಿಡಿದಿದ್ದಾರೆ. ನಾವು ಎಲ್ಲಿಗೂ ಕೂಡ ಹೋಗೋದಿಲ್ಲ ಅಂತ ನಿವಾಸಿಗಳು ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏಕಾಏಕಿ ತೆರವು ಮಾಡ್ತಾ ಇರೋದು ಯಾಕೆ ಅಂತ ನಿವಾಸಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಸೇರಿದಂತಹ ಎರಡು ಬಹುಮಹಡಿ ಕಟ್ಟಡಗಳು ಸೇರಿದಂತೆ ಸುಮಾರು 63 ಮನೆಗಳ ಒಂದು ತೆರವಿಗೆ ಈಗಾಗಲೇ ಆದೇಶವನ್ನು ಕೊಟ್ಟು ಕೋರ್ಟ್ ಆರ್ಡರ್ನ ಮಾಡಿದೆ. ಸದ್ಯಕ್ಕೆ ನಾನು ಹೊಸಕೆರೆ ಹಳ್ಳಿಯಲ್ಲಿರುವಂತಹ ಕೊಳಗೇರಿ ನಿವಾಸಿಗಳ ಅಭಿವೃದ್ಧಿ ಮಂಡಳಿಗೆ ಸೇರಿದಂತೆ ಎರಡು ಬಹುಮಹಡಿ ಕಟ್ಟಡಗಳ ಮುಂಭಾಗದಲ್ಲಿದ್ದೀನಿ. ಗಮನಿಸ್ತಾ ಇದ್ದೀರಾ, ಹೊಸಕೆರೆ ಹಳ್ಳಿಯಲ್ಲಿರುವಂತಹ ಹೊಸಕೆರೆ ಹಳ್ಳಿ ಕೆರೆ ಏನಿದೆ, ಈ ಒಂದು ಲೇಕ್ನಿಂದ ಸಂಪರ್ಕವನ್ನು ಸಾಧಿಸುವಂತಹ ರಾಜಕಾಲುವೆಯ ಪಕ್ಕದಲ್ಲಿರುವಂತಹ ಬಿಲ್ಡಿಂಗ್ಗಳಲ್ಲಿ ಈ ಥರದ ಅಕ್ರಮವಾಗಿ ಒಂದಿಷ್ಟು ಜಾಗವನ್ನು, ಬಿಲ್ಡಿಂಗ್ಗಳನ್ನು ನಿರ್ಮಿಸಿದ್ದಾರೆ, ಮನೆಗಳನ್ನು ನಿರ್ಮಿಸಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಇತ್ತೀಚೆಗೆ ದೂರು ದಾಖಲಾಗಿತ್ತು. ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ NGTಯಲ್ಲಿ ಈ ಒಂದು ದೂರನ್ನು ದಾಖಲಿಸಲಾಗಿತ್ತು. ರಾಜಕಾಲುವೆ ಒತ್ತುವರಿಯಾಗಿದೆ ಅಂತ ಹೇಳಿ ಆರೋಪಿಸಿ ನೈಬರ್ಹುಡ್ ವಾಚ್ ಕಮಿಟಿ ಈ ಒಂದು ದೂರನ್ನು ಪ್ರಕರಣವನ್ನು ದಾಖಲಿಸಿತ್ತು. ಇದರ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗೆ NGT Chennai ಪೀಠ ಇದನ್ನೊಂದು ಸರ್ವೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆರ್ಡರನ್ನು ಕೊಟ್ಟಿತ್ತು. ಆ ಬಳಿಕ ಎಲ್ಲ ಆರ್ಡರನ್ನು ಮಾಡಿದ ಬಳಿಕ ಸರ್ವೆ ನಂಬರ್ 90ರಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಎರಡು ಕಟ್ಟಡಗಳು, ಅದೇ ರೀತಿಯಾಗಿ 30 ತಾತ್ಕಾಲಿಕ ಶೆಡ್ಗಳು, ಹಾಗೆ BDA ಸ್ವಾಧೀನಪಡಿಸಿಕೊಂಡಿರುವಂಥ ಪ್ರದೇಶದಲ್ಲಿರುವಂಥ 33 RCC ಮನೆಗಳು ಇರುವಂಥದ್ದು ಈಗಾಗಲೇ ಪತ್ತೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಇವೆಲ್ಲವುಗಳನ್ನು ಕೂಡ ಆದಷ್ಟು ಶೀಘ್ರವಾಗಿ ಸ್ವಾಧೀನಪಡಿಸಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆದೇಶವನ್ನು ಹೊರಡಿಸಲಾಗಿದೆ. ಜೊತೆಗೆ ರಾಜಕಾಲುವೆ 15 ಮೀಟರ್ ಮೀಸಲು ಪ್ರದೇಶದಲ್ಲಿ ಇವೆಲ್ಲವುಗಳು ಕೂಡ ಇದೆ ಅನ್ನುವಂಥದ್ದು ವರದಿಯನ್ನು ಈಗಾಗಲೇ ಕೊಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಗಮನಿಸ್ತಾ ಇದ್ರೆ ನಾನು ನಿಂತಿರುವಂಥ ಜಾಗ ಏನಿದೆ ಇದೆಲ್ಲವೂ ಕೂಡ ರಾಜಕಾಲುವೆ. ಹೊಸಕೆರೆ ಹಳ್ಳಿಯಲ್ಲಿರುವಂಥ ಕೆರೆ ಏನಿದೆ, ಲೇಕ್ ಏನಿದೆ, ಈ ಲೇಕ್ಗೆ ಸಂಪರ್ಕವನ್ನು ಕಲ್ಪಿಸುವಂಥ ರಾಜಕಾಲುವೆ. ಇದರ ರಾಜಕಾಲುವೆ ಯಾವ ಕುರುಹು ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಮೇಲ್ಭಾಗದಲ್ಲಿ ನೋಡ್ತಾ ಹೋದ್ರೆ ಎಲ್ಲವನ್ನು ಕೂಡ ಮುಚ್ಚಲಾಗಿದೆ. ಇದರ ಅಕ್ಕಪಕ್ಕದಲ್ಲಿ ನೋಡ್ತಾ ಹೋದ್ರೆ ಬಹುತೇಕ ಇವೆಲ್ಲವುಗಳು ಕೂಡ ಬಫರ್ ಝೋನ್ನಲ್ಲೇ ಇರುವಂಥದ್ದು. ಕೊಳಗೇರಿ ಅಭಿವೃದ್ಧಿ ಮಂಡಳಿ ಸ್ಲಂ ಬೋರ್ಡ್ಗೆ ಸೇರಿರುವಂಥ ಎರಡು ಬಿಲ್ಡಿಂಗ್ಗಳು, ಸುಮಾರು ನೂರಾರು ಕುಟುಂಬಗಳಿಲ್ಲೆಲ್ಲ ವಾಸಿಸ್ತಾ ಇದೆ. ಈಗ ಏಕಾಏಕಿ ಈ ಥರದ ಒಂದು ಆದೇಶ ಬಂದಿರುವಂಥ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಕೂಡ ಇಲ್ಲಿಂದ ಏಕಾಏಕಿ ಬೇರೆ ಕಡೆಗೆ ಸ್ಥಳಾಂತರ ಮಾಡೋದಕ್ಕೆ ಸಾಕಷ್ಟು ಸಮಯ ಹಿಡಿಬೋದು. ಆದರೆ ಈಗ ಆದೇಶ ಹೊರಡಿಸಿದೆ. ಇದರ ಬಗ್ಗೆ ಇಲ್ಲಿ ನಿವಾಸಿಗಳಿಗೆ ಏನಾದರೂ ಅರಿವಿದೆಯಾ? ಅವರು ಇದ್ರ ಬಗ್ಗೆ ಏನಾದರೂ ತಿಳ್ಕೊಂಡಿದ್ದಾರಾ? ಅವರನ್ನು ಕೇಳ್ತಾ ಹೋಗ್ತೀನಿ. ಒಬ್ರು ನಿವಾಸಿ ಇದ್ದಾರೆ. ಸರ್, ಈ ಥರದ ಒಂದು ಆರ್ಡರ್ ಬಂದಿದೆ, ತಾವು ಕೂಡ ಇಲ್ಲೇ ವಾಸಿಸ್ತಾ ಇರೋದಾ ಹೇಗೆ?
ಸರ್, ನಾವು ಇಲ್ಲೇ ವಾಸಿಸ್ತಾ ಇರೋದು 30 ವರ್ಷದಿಂದ.
ಆದರೆ ನಮ್ಗೆ ಯಾವುದೂ ಆರ್ಡ್ರ್ ಇಲ್ಲ. ಇವತ್ತೇ ನೀವು ಬಂದಮೇಲೆ ನಮ್ಗೆ ಗೊತ್ತಾಗುತ್ತೆ ಈ ಮಾಹಿತಿ. ಅದು ಬಿಟ್ಟರೆ ಬೇರೆ ಏನೂ ನಮಗೆ ಗೊತ್ತಿಲ್ಲ. ನೀವು ಬಂದು ಕೇಳಿದ್ಮೇಲೆ ನಾವು ತಿಳ್ಕೊಂಡು ನಾವು ನಿಮ್ಮನ್ನು ಕ್ವಶನ್ ಮಾಡ್ತಾ ಇರೋದು ಅಷ್ಟೇ.
ಈಗ ನಿಮ್ಮಲ್ಲಿ ಯಾರು ಮಾತಾಡ್ತಾ ಇರ್ಲಿಲ್ವಾ ಈ ಥರ ಕೇಸ್ ಆಗಿದೆ, ಕೇಸ್ ನಡೀತಾ ಇದೆ ಏನು?
ಏನು ಯಾರು ಯಾವುದು ಯಾವ ವಿಷಯನೂ ಯಾರಿಗೂ ಗೊತ್ತಿಲ್ಲ. ಎಲ್ಲ ಮಾಮೂಲಿ ಕೆಲ್ಸಕ್ಕೆ ಹೋಗ್ತೀವಿ, ಮನೆಗೆ ಬರ್ತೀವಿ, ಮನಗ್ತೀವಿ ಅಷ್ಟೇ.
ಸದ್ಯಕ್ಕೆ ಇಲ್ಲಿ ಸಾರ್ವಜನಿಕರಿಗೂ ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ ಈ ಬಗ್ಗೆ. ಈಗಾಗಲೇ ಆದೇಶವನ್ನು ಕೋರ್ಟ್ ಕೊಟ್ಟಿದೆ. ಆದೇಶವನ್ನು ಕೊಟ್ಟ ಬಳಿಕ ನಮಗೆಲ್ಲರಿಗೂ ಕೂಡ ಈ ಮನೆಗಳನ್ನು ಒಡೀತಾರೆ ಅಂತ ಹೇಳಿದ್ರೆ ನಮ್ಗೆ ಕಷ್ಟ ಆಗುತ್ತೆ. ಈಗಾಗಲೇ 225ಕ್ಕೂ ಹೆಚ್ಚು ಮನೆಗಳು ಈ ಒಂದು ಎರಡು ಕಟ್ಟಡಗಳಲ್ಲಿ, ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಸೇರಿರುವಂಥ ಬಿಲ್ಡಿಂಗ್ನಲ್ಲಿ ಅಷ್ಟು ಮನೆಗಳಿದೆ, ಜೊತೆಗೆ 63 ಎಕ್ಸ್ಟ್ರಾ ಮನೆಗಳಿದೆ, ತಾತ್ಕಾಲಿಕವಾಗಿ ನಿರ್ಮಿಸಿರುವಂಥ 30 ಶೆಡ್ಗಳು ಕೂಡ ಇದೆ. ಇವೆಲ್ಲವುಗಳನ್ನು ಕೂಡ ತೆರವುಗೊಳಿಸಿದ್ರೆ ಅನೇಕ ಕುಟುಂಬಗಳು ಇವತ್ತು ಬೀದಿಗೆ ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ಸದ್ಯಕ್ಕೆ ಇದು ಈ ಒಂದು ಪ್ರದೇಶದಲ್ಲಿ ಹೊಸಕೆರೆ ಹಳ್ಳಿಯಲ್ಲಿರುವಂಥ ಒಂದು ದೊಡ್ಡದಾಗಿರುವಂಥ ಡೆಮಾಲಿಷನ್ಗೆ ಆಗಿರುವಂತಹ ಆರ್ಡರ್ನ ಬಗ್ಗೆ ಇರುವಂತಹ ಮಾಹಿತಿ. ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಸ್ವಸ್ತಿಕ ಕನ್ನಡಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.